ನನ್ನನ್ನ ಕಿತ್ತೊಗೆಯಕ್ ಆಗ್ಲಿಲ್ಲ.
ಹೌದು, ಅದ್ರಾಗೇನು ಸುಳ್ಳು?
ಯಾರು ಸರ್ ಕಿತ್ತೊಗಿಲಿಕ್ಕೆ ಟ್ರೈ?
ಭ್ರಷ್ಟಾಚಾರ ಯಾವ್ರ ಹಗರಣ ಇದ್ರೆ ನನ್ನ ಬಿಡ್ತಿದ್ರ ಇವರೆಲ್ಲ ಕೂಡಿ
ನಿಮ್ಮವರೇ,
ಏನು ನನ್ನ ಮ್ಯಾಗನು ರೇಡ್ ಹಾಕ್ಬೇಕಂತ ಮಾಡ್ಯಾರ, ನನ್ನ ಮ್ಯಾಗನು ಇಂಟೆಲಿಜೆನ್ಸ್ ಇಟ್ಟಾರ, ಎಲ್ಲ ನೋಡಿ ಬಿಟ್ಟಾರ್ರಿ, ಏನೂ ಆಗಿಲ್ಲ, ಅದಕ್ಕೆ ಸುಮ್ ಕೂತಾರಟ್ಟೆ.
ನಿಮ್ಮ ಪಕ್ಷದವರೇ ಸರ್.
ಗೌಡ್ರ ಬೆನ್ನಿಗೆ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು.
ಭಗವಂತನ ಶಕ್ತಿ ಇದೆ, ಜನರ ಶಕ್ತಿ ಇದೆ.
ಸರ್, ಬೆಳಗಾವಿಯಲ್ಲಿ
ಸರ್, ಈಗ ಕೋರ್ ಕಮಿಟಿ
ಕೋರ್ ಕಮಿಟಿ ಸಭೆ ನಡೀತಾ ಇದೆ ಸರ್
ಬೆಳಗಾವಿಯಲ್ಲಿ ಸಮಾವೇಶ ಮಾಡ್ತೀನಿ ಅಂತ ಹೇಳಿ
ಕೋರ್ ಕಮಿಟಿ ನಡೀತಾ ಇದ್ದಲ್ಲ, ಅದ್ರ ನೀವೇನು ಭಾಗಿಯಾಗ್ತೀರಿ?
ಮಾಡ್ಲಿಲ್ಲ. ಇಲ್ಲ, ನಾವು ಕೋರ್ ಕಮಿಟಿ ಮೆಂಬರ್ ಅಲ್ಲಲ್ರಿ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತೊಬ್ಬ ಸಾಮಾನ್ಯ ಎಮ್ ಎಲ್ ಎ ಅಟ್ಟೆ.
ಸರ್, ಈಗ ಬೆಳಗಾವಿಯಲ್ಲಿನೇ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರಿ, ಬೃಹತ್ ಲಿಂಗಾಯತ ಸಮಾವೇಶ ಮಾಡ್ತಾರೆ ಅಂತ ಅನ್ನೋ ಮಾತು ಏನ್ ಸಂದೇಶ ತಾವು?
ಶಿವಮೊಗ್ಗ ಶಿವಮೊಗ್ಗದಲ್ಲಿ.
ನೋಡೋಣ ಕಾಲಕ್ಕ ಈಗ ಪಂಚಮಸಾಲಿ ಮತ್ತು ಉಳಿದೆಲ್ಲ ಸಮುದಾಯಗಳಿಗೆ ಬೊಮ್ಮಾಯರ ಸರ್ಕಾರ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇಲೆ ಟೂ ಡಿ ಅಂತ ಕೊಟ್ಟಿದ್ರು ನಮ್ಗೆ. ಟೂ ಡಿ ಅಂದ್ರೇನು? ಬರೇ ಪಂಚಮಸಾಲಿಗಳಲ್ಲ, ಯಾರು ಲಿಂಗಾಯತರು ಟೂ ಎದಾಗಿಲ್ಲಲ್ಲ ಅಂತ ಎಲ್ಲ ಸಮುದಾಯಗಳಿಗೆ ಟೂ ಡಿ, ಮರಾಠ ಸಮಾಜ, ಜೈನ ಮತ್ತು ಕ್ರಿಶ್ಚಿಯನ್ ಇವರೆಲ್ಲ ಕೂಡಿ ಏಳು ಪರ್ಸೆಂಟ್ ಕೊಟ್ಟಾರೆ. ಅದನ್ನ ನಾವು ಕೊಡ್ರಿ, ಇಲ್ಲಕಂದ್ರ ಕಾಂಗ್ರೆಸ್ ಎಮ್ ಎಲ್ ಎಗಳು ಏನ್ ಹೇಳ್ತಾರ, ನಾವು ಬಿ ಏನ್ ಟೂ ಏನೇ ಕೊಡಿಸ್ತೀವಿ ಅಂತಾರ. ಅದನ್ನಾರು ಕೊಡ್ರಿ, ಇದನ್ನಾರು ಕೊಡ್ರಿ, ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ರಿ. ಅದಷ್ಟೇ ನಮ್ ಬೇಡಿಕೆ ಇದೆ ಹೊರತು ನಮ್ದೇನೋ ಅದ್ರೊಳಗೆ ಏನು ಗೊಂದಲ ಇಲ್ಲ, ಏನೂ ಇಲ್ಲ. ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ಘೋಷಣೆ ಮಾಡ್ಯಾರ. ಸರ್ಕಾರಕ್ಕೂ ಹೇಳ್ತೀನಿ, ನೀವೇನಾದ್ರೂ ಅದ್ರ ಬಗ್ಗೆ ಬಡಿಲಿಕ್ಕೆ ಅದನ್ನ ಇದು ಮಾಡ್ಲಿಕ್ಕೆ ಮಾಡಿದ್ರಂದ್ರೆ ಅದ್ರ ಕೆಟ್ಟ ಪರಿಣಾಮ ನೀವು ಎದುರಿಸ್ಬೇಕಾಗ್ತದೆ.
ಸರ್, ಈಗ ದೆಹಲಿ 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 ಹೈಕಮಾಂಡ್ ದೆಹಲಿ ಹೈಕಮಾಂಡ್ ನನ್ನ ಮುಖ ನೋಡಿ ನಾವು ಸ್ವಲ್ಪ ಕೂಡ ಸಪ್ಪಾಗಿಲ್ಲ ಅಂತ ಒಂದು ಮಾತನ್ನು ಹೇಳಿದಿರ್ತಾವು.
ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್.
ಮತ್ತೇನ್ ಸಪ್ಗಾತ ಅನ್ಸತ್ತೆ ನಿಮಗೆ?
ಅಲ್ಲ ಸರ್, ಅಲ್ಲ, ಅದೇ ಏನಾದ್ರು ಒಳ್ಳೆ ಶುಭ ಸೂಚನೆ ಏನಾದ್ರು ಸಿಕ್ಕಿದ್ಯಾ ಅಂತಂದ್ರೆ?
ಇದ್ರ ಕೊಟ್ಟೇನು ಅಂತ
ನಾ ಯಾವ ನೋಡ್ರಿ, ಯಾವ ನಾ ಆಶೆನೆ ಮಾಡುದಿಲ್ಲ ಅಂದ್ರ ಮ್ಯಾಗ ನಾ ಯಾಕೆ ಅಂಜಬೇಕು? ಯಾಕ ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ ಆಗ್ಬೇಕು, ಸಿಕ್ಕಂಗ ರೊಕ್ಕ ಮಾಡ್ಕೋಬೇಕಂತ ಆಸೆ ಇದ್ರ ಸಪ್ಪಗ ಮುಖ ಬ್ಯಾಟ್ಲ ಮುಖ ಇಲ್ಲ, ನಮ್ದೇನು ಇಲ್ಲ.
ಅಲ್ಲ, ಏನಾದ್ರು ಒಳ್ಳೆ
ನಾವು ಸ್ಥಿತಪ್ರಜ್ಞ ಇದೀವಿ ನಾವು.
ನಾನ್ ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ಮಾತು
ನಿಮಗ್ ಒಂದು ಒಳ್ಳೆ ಭರವಸೆ ಏನಾದ್ರು
ನೋಡ್ರಿ ಅವ್ರು ನೋಡ್ರಿ
ಹೇಳ್ತೀರಿ. ಅದ್ರ ಮಾತಿನ ಮರ್ಮ
ನೋಡ್ರಿ, ನಾ ಸೈಲೆಂಟ್ ಇದೀನಿ ಈಗ. ನೀವು ಏನು ಪ್ರಶ್ನೆ ಪಕ್ಷದ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್.
ಸರ್.
ಇವತ್ತು ರಮೇಶ್ ಜಾರಕಿಹೊಳಿ ಅವರು ಅವರು ವಾಲೆಂಟ್ ಆಗ್ಯಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ಆ ಟನ್ನೆ ಆಗೈತೆ, ಅದು ವಾಲೆಂಟ್ ಆಗ್ಯಾರ.
ಅವ್ರನ್ನ ಬಿಟ್ಟು ಮತ್ತೊಬ್ರು ವೈಲೆಂಟ್ ಆಗ್ತಾರ ಅಂತ ಹೇಳಿದ್ರಿ
ಸರ್, ನೀವು ಈ ಹಿಂದೆ ಸರ್
ಅದು ಮುಂದೆ ಏನಾಗ್ತದೆ ನನಗೇನ ಭವಿಷ್ಯ
ಈ ಈ ಹಿಂದೆ ನೀವು ಮುಖ್ಯಮಂತ್ರಿ ನಾನು ಆಗ್ತೇನೆ ಅಂದ್ರಿ. ಇವತ್ತು ನಾ ಇವತ್ತು ನಾನು ಆಗಲ್ಲ ಮುಖ್ಯಮಂತ್ರಿ ಅಲ್ಲ, ಮತ್ತೆ ಇವತ್ತು ಈಗ ಹೇಳಿದ್ರಿ ಈಗ ಹೇಳಿದ್ರಿ ನಾನು
ಯಾಕೆ ಆಗ್ಬಾರ್ದು ರೀ? ಎಲ್ಲ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಹೇಳ್ರಿ? ಏನು ಕೊರತೆ ಐತಿ? ಪ್ರಾಮಾಣಿಕರು ಮಾಡ್ಬೇಕಂತ ಬಂದ್ರೆ ನನ್ನೇ ಫಸ್ಟ್ ಹೆಸರು ಬರ್ತದ.
ಅದು ಆಗೋ ಸಾಧ್ಯತೆ ಇದೆ ಸರ್.
ಒಳ್ಳೆ ಮನುಷ್ಯನ್ ಮಾಡ್ಬೇಕಂತ ಬರ್ತೇನಾರೆ ಅನಿಸ್ತು, ದೇವ್ರಿಗೇನು ಆದೇಶ ಕೊಟ್ಟಂದ್ರೆ ನಾನೇ ಹಾಕ್ತೀನಿ.
ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರು ಸಿಎಂ ಆಗಿ
ಮಾಡ್ಲಿಲ್ಲ ಅಂದ್ರೆ ಭಾಳ ಏನ್ ಹಳಾಳಿ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ, ನಾನ್ ಪ್ರಾಣ ಕೊಡ್ತೀನಿ, ಸುಡ್ಗಾಡಿಲ್ಲ.
ಈ ಅಲ್ಲ ಸರ್, ಈ
ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ಬೇಕಂತ ಹೇಳಿ ಪಕ್ಷಾತೀತವಾಗಿ ಹೋರಾಟ ನಡೆದೈತಿ.
ವಿಷಯ ಅಂದ್ರಪ್ಪ
ಮಾಡ್ಬೇಕು.
ತಾವು ಯಾವ ರೀತಿ ಸರ್ಕಾರವನ್ನ
ನಾವು ನೂರಕ್ಕೂ ನೂರು ಬೆಂಬಲ ಕೊಡ್ತೀವಿ
ಸರ್ಕಾರವನ್ನ ಸರ್ಕಾರದ ಗಮನ
ನೋಡ್ರಿ. ಸರ್ಕಾರಕ್ಕೆ ಹೆಂಗ್ ಬಿಸಿ ಮುಟ್ಟಿಸ್ಬೇಕು ಹಂಗ್ ಮಾಡ್ತೀವಿ. ರಾಜೀನಾಮೆ ಕೊಡ್ತೀವಿ, ನಾ ಆತ್ಮಹತ್ಯೆ ಮಾಡ್ಕೋತೀವಿ, ಎಲ್ಲ ಪರಿಹಾರ ಅಲ್ಲ.
ಡೌನ್ ಮಾಡ್ರಿ ಲೋಗೋ.
ಸದನದಾಗ ಚರ್ಚೆ ಮಾಡ್ತೀವಿ. ನೀವೇನ್ ಹೇಳಿರಪ್ಪ ಕಾಂಗ್ರೆಸ್ನವರು ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿರಲ್ಲ, ಎಷ್ಟ್ ಕೊಟ್ರಿ ಹೇಳ್ರಿ.
ನಾವು ಏನೋ ಅದ್ರ ಕೇಳಾರ್ದೆ ಬರೀ ಪ್ರಾಣ ಕೊಟ್ರು ರಾಜೀನಾಮೆ ಕೊಟ್ರೆ ಏನಾರ ಲಾಭ ಆಗ್ತೈತೆ? ಮತ್ತೆ ಇಲ್ಲಿವರೆಗೆ ಎಷ್ಟು ಮಂದಿ ರಾಜೀನಾಮೆ ಕೊಟ್ಟಾರ ಜನರ ಸಲುವಾಗಿ?
ನೋಡ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ನಮ್ಮ ಉಪವಾಸ ಕೂಡ
ವಿರೋಧ ಮಾಡ್ಯಾರ.
ಯಾರು
ಲಂಚ ತಗೋತೀರಿ ಅಂತ, ಲಂಚ ತಗೋತೀರಿ
ಅಲ್ಲ ಸರ್, ಅಲ್ಲ ಸರ್, ಸರ್
ಕೇಳ್ಬಾರ್ದ್ರಿ ನೀವು.
ಅಲ್ರಿ, ನಾವು ಸಂತ್ರಸ್ತರ ಅದನ್ನ ಕೇಳ.
ಶಾಮನೂರ್ ಶಿವ ಶಾಮನೂರ್ ಅವರು ನಿಮ್ ಬಗ್ಗೆ ಬಹಳ ವಿರೋಧ ಆಗಿ ಮಾತಾಡ್ಯಾರ.
ಡಿ ಕೆ she ಅವರಿಗೆ ಈ ಕೂಗು ಮುಟ್ತಾ ಇಲ್ವಾ ಅಂತ ಅನ್ಸುತ್ತಾ
ಸಂತ್ರಸ್ತರು ಕೇಳೋದಲ್ಲ ಇಲ್ಲಿ,
ಅಲ್ಲ, ಕೂಡ ಹಗರಣದಾಗ.
ಏನ್ ಸರ್?
ಕೇಳಬಾರ್ದು.
ಐದು ದಿನ ಆಯ್ತು.
ಅದಕ್ಕೆ ನಾ ಹೇಳ್ದಲ್ಲ, ಇವತ್ತು ನೀರಾವರಿ ಇಲಾಖೆ ಜಲಸಂಪನ್ಮೂಲ ಏನಿದೆ ಅದು ಉತ್ತರ ಕರ್ನಾಟಕದವ್ರು ಆಗ್ಬೇಕು.
ಈಗೆಲ್ಲ ಈಗೆಲ್ಲ.
ಆ ಕಡೆಯವ್ರಿಗೆ ಇದ್ರ ಬಗ್ಗೆ ಕಳ್ಕಳಿಲ್ಲ. ಅವ್ರು ಆಗು ಎದಕ್ ಆಗ್ತಾರ ಅಂದ್ರೆ ಲೂಟಿ ಮಾಡ್ಲಕ್. ಹೋದ ಅವಧಿಯಲ್ಲಿ ನಮ್ ಸರ್ಕಾರ ಇದ್ದಾಗ ಮಾಡಿದಂತ ಬಿಲ್ಲುಗಳಿಗೆ ಹತ್ತು ಪರ್ಸೆಂಟ್ ತಗೊಳಕತ್ತಾರ. ಅವಾಗ ಅವಾಗಿಂದಕ್ಕೂ ಇವ್ರು ರೊಕ್ಕ ತಿಲ್ಲಕತ್ತಾನ ಪುಣ್ಯಾತ್ಮ. ಇನ್ನೊಂದು ಅಭಿವೃದ್ಧಿ ಆಗ್ತೈತೆ ಅಂತವ್ರು ಒಬ್ಬ ನೀರಾವರಿ ಮಂತ್ರಿ ಆದ. ಈ ಕಡೆ ಭಾಗದವ್ರು ಯಾರನ್ನಾರು ಮಾಡ್ರಿ, ಎಕ್ಸ್ ಮಾಡ್ರಿ, ವಾಯ್ ಮಾಡ್ರಿ, ಜೆಡ್ ಮಾಡ್ರಿ, ನಾವೇನು ಹೆಸರು ಹೇಳುದಿಲ್ಲ. ಉತ್ತರ ಕರ್ನಾಟಕದವ್ರು ಯಾವಾಗ ಯಾವಾಗ ಆಗ್ಯಾರ? ಬೊಮ್ಮಾಯರು ಆದಾಗನು ನ್ಯಾಯ ಸಿಕ್ಕೈತಿ, ಗೋವಿಂದ ಕಾರಜೋಳರ ಆದಾಗ ನ್ಯಾಯ ಸಿಕ್ಕೈತಿ, ಎಂ ಬಿ ಪಾಟೀಲ್ರ ಆದಾಗ ನ್ಯಾಯ ಸಿಕ್ಕೈತಿ, ಎಚ್ ಕೆ ಪಾಟೀಲ್ರ ಆದಾಗ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ ಕೆಲವೊಂದು ವಿಚಾರ. ನಾನು ಯಾರ ಏಜೆಂಟ್ನೂ ಅಲ್ಲ, ನಾ ಕಾಂಗ್ರೆಸ್ ಏಜೆಂಟ್ನೂ ಅಲ್ಲ, ನಾ ಯಾರ್ದು ಯಾರ ರಾಜಕಾರಣಿ ಮನೆಗೆ ಹೋಗಿನೂ ನಾ ಏನು ಭಿಕ್ಷೆ ಬೇಡಲ್ಲ. ಯಾರ್ಯಾರು ನಮ್ಮ ಉತ್ತರ ಕರ್ನಾಟಕದವ್ರಾಗ್ಯಾರ ಒಳ್ಳೆ ಕೆಲಸ ಮಾಡ್ಯಾರ. ಅದೇ ರೀತಿ ಈಗ ಏನೋ ಸಚಿವ ಸಂಪುಟ ಪುನರ್ರಚನೆ ತರ ಅವಾಗ ಉತ್ತರ ಕರ್ನಾಟಕದವ್ರು ನಾನು ಜಲ ಸಂಪನ್ಮೂಲ ಮಂತ್ರಿ ಮಾಡತ್ತ ಸಿದ್ದರಾಮಯ್ಯನವ್ರಿಗೆ ನಾನು ವಿನಂತಿ ಮಾಡಿ
ಸರ್, ಶಾಮನೂರ್ ಶಿವಶಂಕರನವ್ರು ನಿಮ್ ಬಗ್ಗೆ ಬಹಳ ವಿರೋಧ ಆಗಿ ಮಾತಾಡ್ಯಾರ.
ಮಾತಾಡ್ತಾರೆ ಬಿಟ್ರೆ ಏನೈತಿ ಕೆಲಸ ಏನೈತಿ
ನೀವು ಲಿಂಗಾಯತರ ಹೌದು ಅಲ್ಲ ಅಂತ ರೀತಿ ಮಾತಾಡ್ತಾರೆ. ನೀವು ಲಿಂಗಾಯತರ ಹೌದು ಅಲ್ಲ ಮಟ್ಟಿಗೆ ಮಾತಾಡ್ತಾರೆ.
ಅದು ಎಕ್ಸ್ಪೈರ್ಡ್ ಡೇಟ್ ಐತೆ ಅದಕ್ಕೆ.